ಮೊದಲ ಅತಿ ದೊಡ್ಡ ದರೋಡೆ ಪ್ರಕರಣ ಬೆಳಕಿಗೆ ಬಂದಿದೆ. ಮೂರು ರಾಜ್ಯಗಳ ಗಡಿಭಾಗ ಅತಿ ದೊಡ್ಡ ದರೋಡೆ ಪ್ರಕರಣ. ಗೋವಾ ಟು ಮಹಾರಾಷ್ಟ್ರಗೆ ರದ್ದಾದ ನಾನೂರು ಕೋಟಿ ಸಾಗಾಟ, ಎರಡು ಕಂಟೈನರ್ಗಳನ್ನ ಹೈಜಾಕ್ ಮಾಡಿದ ಖದೀಮರು. ನಾನೂರು ಕೋಟಿ ರಾಬರಿ ಪ್ರಕರಣ ಬೆಳಕಿಗೆ ಬಂದಿದ್ದೇ ರೋಚಕ. ಮೂರು ರಾಜ್ಯಗಳ ಗಡಿಯ ಚೋರ್ಲಾ ಘಾಟ್ನಲ್ಲಿ ದರೋಡೆ. ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನಾರರಂದು ನಡೆದಿದ್ದಂತಹ ರಾಬರಿ ಪ್ರಕರಣ ಇದು. ಮೂರು ರಾಜ್ಯಗಳ ಪೊಲೀಸರಿಂದ ಈಗ ತಲಾಶ್ ಮುಂದುವರಿತಾ ಇದೆ. ರಿಯಲ್ ಎಸ್ಟೇಟ್ ಉದ್ಯಮಿ kishore shethಗೆ ಸೇರಿದಂತಹ ಹಣ ಇದು. ನಾನೂರು ಕೋಟಿ ಹಣ ತುಂಬಿದಂತಹ ಎರಡು ಲಾರಿಗಳೇ ಬೆಳಗಾವಿಯಲ್ಲಿ ನಾಪತ್ತೆಯಾಗಿರುವುದು ಸದ್ಯಕ್ಕೆ ರಾಜ್ಯಾದ್ಯಂತ ದೇಶಾದ್ಯಂತ ಇದು ಸಂಚಲನವನ್ನೇ ಮೂಡಿಸ್ಬಿಟ್ಟಿದೆ. ಇಷ್ಟು ದೊಡ್ಡ ಮಟ್ಟದ ಹಗರಣ ಒಂದು ಈ ಒಂದು ದರೋಡೆ ನಡೆದ್ರೂ ಕೂಡ ಯಾಕೆ ಬಹಳಷ್ಟು ಲೇಟ್ ಆಗಿ ಬೆಳಕಿಗೆ ಬಂದಿದೆ ಅನ್ನೋದು ಮತ್ತೊಂದು ಪ್ರಶ್ನೆ. ಇನ್ನು ತನಿಖೆಗೆ ಸಹಕರಿಸುವಂತೆ ಈಗಾಗಲೇ ಮಹಾರಾಷ್ಟ್ರ ಸಿಎಂ ಕೂಡ ಪತ್ರ ಬರೆದಿದ್ದಾರೆ. ಗೋವಾದಿಂದ ಮಹಾರಾಷ್ಟ್ರಕ್ಕೆ ನಾನೂರು ಕೋಟಿ ಕ್ಯಾಶ್ ಅನ್ನ ಸಾಗಿಸುತ್ತಿದ್ದಂತಹ ಎರಡು ಕಂಟೈನರ್ಗಳನ್ನೇ ಹೈಜಾಕ್ ಮಾಡಿರುವಂತಹ ದೇಶದ ಅತಿ ದೊಡ್ಡ ದರೋಡೆ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನು ಇತಿಹಾಸದಲ್ಲೇ ಕಂಡು ಕೇಳರಿಯದಂತಹ ಬೆಚ್ಚಿ ಬೀಳಿಸುವಂತಹ